ನಾರ್ಮಲಾಗಿ ದೋಸೆ ಇಡ್ಲಿ ಮಾಡಾಗ ದಿಢೀರಾಗಿ ಮಾಡ್ಕೊಳಕತ್ತಾಗ ನಾವು ಸೋಡಾ ಅಥವಾ ಮೊಸರು ಏನೋ ಯಾವುದಾದ್ರೂ ಹಾಕಿ ಮಾಡ್ತೀವ್ರಿ. ಇದಕ್ಕೆ ನಾನು ಏನೂ ಹಾಕ್ತಿಲ್ಲ ರೀ. 2 ನಿಮಿಷ ಬೇಯಿಸಿನ್ರಿ ನಾ. ಈಗ ಈ ಸುತ್ತಲೂ ಹೆಂಗೆ ಎದ್ದು ಬಂದೈತೆ ನೋಡ್ರಿ. ಈ ರೀತಿ 7ವರೆಗೆ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೋಬೇಕಾಗ್ತೈತೆ ರೀ. ಈಗ ನಾವು ಅಕ್ಕಿ ನೆನೆಸಬೇಕು, ರುಬ್ಬಬೇಕು ಅಂತ ತುಂಬ ಟೈಮ್ ಬೇಕಾಗುತ್ತೆ ರೀ. ಬೆಳಗ್ಗೆ ಏನಾರು ಮಕ್ಳು ಬೇಕು ತಿಂಡಿಗೆ ಏನಾದ್ರು ಚೇಂಜ್ ಮಾಡ್ಕೊಡಮ್ಮ ಅಂದಾಗ ಈ ರೀತಿ ನಾವು ಮಾಡ್ಕೊಟ್ಬಿಡ್ಬೋದು ರೀ. ವಾವ್, ಎಷ್ಟು ಮಸ್ತಾಗಿ ಬಂದೈತೆ ನೋಡ್ರಿ. Uttara Karnataka Recipe ನೋಡಾಕತ್ತಿರುವೆಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ತ್ರಿವೇಣಿ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನಿವತ್ತೊಂದು ರೆಸಿಪಿ ಮಾಡಿ ತೋರಿಸ್ತೀನಿ ರೀ. ಬೆಳಗಿನ ನಾಷ್ಟಾಕ, ಮಧ್ಯಾಹ್ನ ಊಟಕ್ಕೆ, ಟೀ ಟೈಮ್ ಸ್ನ್ಯಾಕ್ಸಿಗೆ ಅಥವಾ ರಾತ್ರಿ ಊಟಕ್ಕೂ ಮಾಡ್ಕೋಬೋದು ರೀ. ಅದು ಯಾವ ರೆಸಿಪಿ ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ನಾನು ಒಂದು ಪಾತ್ರೆ ತೊಗೊಂಡೇನಿ ರೀ. ಈಗ ಇದಕ್ಕೆ 2 ಕಪ್ಪ ಅಕ್ಕಿ ಹಿಟ್ಟು ಹಾಕೋತೇನೆ ರೀ. ನೀವೇನಾರ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕಾನ್ ಒತ್ತಿರಿ, ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ನಾವು ಹಾಕೋ ವಿಡಿಯೋಗಳೆಲ್ಲ ಫಸ್ಟ್ ನಿಮ್ಗೆ ಬರ್ತಾವು, ಎಲ್ಲರ್ಕಿನ್ನ ಮೊದ್ಲಾಗ ನೀವೇ ನೋಡ್ಬೋದು ರೀ. 2 ಕಪ್ಪ ಅಕ್ಕಿ ಹಿಟ್ಟು ಹಾಕೋತೀನಿ ರೀ. ನಾನು 2 ಕಪ್ ಅಕ್ಕಿ ಹಿಟ್ಟು ಹಾಕೊಂಡಿನಲ್ರಿ, ಅದಕ್ಕೆ 1/4 ಕಪ್ ರವೆ ಹಾಕೋತೀನಿ ನೋಡ್ರಿ. ನಾನು ಚಿರೋಟಿ ರವೆ ಹಾಕೊಳಕತ್ತೀನಿ. ನೀವು ದಪ್ಪ ರವೆ ಆದ್ರೂ ಹಾಕೋಬೋದು, ಚಿರೋಟಿ ರವೆ ಆದ್ರೂ ಹಾಕೋಬೋದು. ಯಾವ ರವೆ ನಿಮ್ಮ ಮನ್ಯಾಗ ಅವೈಲೇಬಲ್ ಇರ್ತೈತಿಲ್ರಿ ಅವು ಹಾಕೋಬೋದು, ಇಲ್ಲ ಹಾಗೇನೂ ಮಾಡ್ಕೋಬೋದು ರೀ. ಈ ರವೆ ಹಾಕೋ ಉದ್ದೇಶ ಏನಂದ್ರೆ ದೋಸೆ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಈ ಹಿಟ್ಟು ಕಲಸಿ ನೀವು 2 ದಿನ ಇಟ್ಕೋಬೋದು ರೀ ಫ್ರಿಜ್ಜಲ್ಲಿ. ಈಗ ಇದಕ್ಕೆ 2 ಕಪ್ ಅಕ್ಕಿ ಹಿಟ್ಟು ಹಾಕೊಂಡಿನಿ, 1/4 ಕಪ್ಪ ಚಿರೋಟಿ ರವೆ ಹಾಕೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನೋಡ್ರಿ. ನೀವೇನಾರ ಬೆಳಗಿನ ನಾಷ್ಟಕ್ಕೆ ದೋಸೆ ಮಾಡ್ಬೇಕಪ್ಪ ಅಂತ ಅನ್ಕೊಂಡಿರ್ತೀರಿ, ಅಕ್ಕಿ ನೆನೆಸಿ ಹಿಟ್ಟು ರುಬ್ಬೋದೆಲ್ಲ ಮರ್ತು ಬಿಟ್ಟಿರ್ತೀರಿ, ಬೇಗನೆ ಮಾಡ್ಕೋಬೇಕಾಗಿರುತ್ತೆ ದೋಸೆ. ಅವಾಗ ಈಗ ನಾ ಮಾಡ್ತಾ ಇದೀನಲ್ರಿ, ಈ ರೀತಿ ನೀವು ಕ್ರಿಸ್ಪಿಯಾಗಿ ದೋಸೆ ಬರ್ಬೇಕಂತ ಹೇಳಿ ಮಾಡ್ಕೋಬೇಕನ್ನೋದಾದ್ರೆ ಬೇಗನೆ ಮಾಡ್ಕೊಂಡ್ಬಿಡ್ಬೋದು ರೀ. ನಾ ಮಾಡೋ ವಿಡಿಯೋ ನೀವು ಪೂರ್ತಿ ಈಗ ನೋಡಿದ್ರೆ ನಿಮಗೆ ಗೊತ್ತಾಗ್ತೈತ್ರಿ ಹೆಂಗೆ ಮಾಡಾಕತ್ತೀನಿ ಅಂತ ಹೇಳಿ. ನೀವು ಪೂರ್ತಿ ನೋಡ್ಕೊಂಡು ಮಾಡ್ರಿ, ನಿಮ್ಗೆ ಗೊತ್ತಾಗ್ತೈತ್ರಿ. ಪದೇ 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 ಮಾಡ್ತಿರ್ತೀರಿ ನೀವು, ಒಂದ್ಸತಿ ಮಾಡಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತ್ರಿ. ಈಗ ನಾನು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಅವು ಹಾಕೋತೀನಿ ರೀ. ನಾನು ಒಂದು ಕ್ಯಾರೆಟ್ ಕಟ್ ಮಾಡಿಟ್ಕೊಂಡಿನಿ, ಅದನ್ನು ಹಾಕೋತೀನಿ. ಸಣ್ಣ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಣ್ಣ, ಇಲ್ಲ ತುರ್ಕೊಂಡು ಹಾಕೋಬೋದು ರೀ ನೀವು. ನಾನು ಸಣ್ಣ ಕಟ್ ಮಾಡಿಟ್ಕೊಂಡೇನಿ ರೀ. ಸ್ವಲ್ಪ ಕರಿಬೇವು ಸಣ್ಣ ಕಟ್ ಮಾಡಿಟ್ಕೊಂಡೇನಿ, ಅದನ್ನು ಹಾಕೋತೀನಿ ರೀ. ನಾನು ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿಟ್ಕೊಂಡಿನಿ, ಅದನ್ನು ಹಾಕೋತೀನಿ ನೋಡ್ರಿ. ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಟ್ಕೊಂಡಿನಿ, ಅದನ್ನು ಹಾಕೋತೀನಿ ರೀ. ನೀವು ಬೇರೆ ಯಾವುದಾದ್ರೂ ತರಕಾರಿನೂ ಹಾಕೋಬೋದು ರೀ, ಕ್ಯಾರೆಟೇ ಹಾಕೋಬೇಕಂತೇನಿಲ್ಲ. ಕ್ಯಾರೆಟ್ ಆರೋಗ್ಯಕ್ಕೆ ಒಳ್ಳೇದಲ್ರಿ, ಹಾಗಾಗಿ ನಾನು ಕ್ಯಾರೆಟ್ ಹಾಕ್ಕೊಂಡಿನಿ. ನಿಮ್ಮ ಮನೇಲಿ ಕ್ಯಾರೆಟ್ ಇಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾರ್ಮಲಾಗಿ ದೋಸೆ ಇಡ್ಲಿ ಮಾಡಾಗ ದಿಢೀರಾಗಿ ಮಾಡ್ಕೊಳಕತ್ತಾಗ ನಾವು ಸೋಡಾ ಅಥವಾ ಮೊಸರು ಏನೋ ಯಾವುದಾದ್ರೂ ಹಾಕಿ ಮಾಡ್ತೀವಿ ರೀ. ಇದಕ್ಕೆ ನಾನು ಏನೂ ಹಾಕ್ತಿಲ್ಲ ರೀ, ಹಾಗೆ ಮಾಡ್ತೀನಿ ರೀ. ಮತ್ತು ಆರೋಗ್ಯಕ್ಕೂ ಒಳ್ಳೇದ್ರಿ, ಮತ್ತು ಕ್ಯಾರೆಟ್ ಇರ್ತೈತಲ್ರಿ, ಮಕ್ಕಳಿಗೆ ಆರೋಗ್ಯಕ್ಕೂ ಒಳ್ಳೇದಾಗುತ್ತೆ. ಹಾಗಾಗಿ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ, ನೀವು ಮಾಡ್ಕೊಂಡು ನೋಡ್ರಿ, ನಿಮ್ಮ ಮನ್ಯಾಗ ಹೇಳ್ರಿ ಹೆಂಗಾಗುತ್ತೆ ಅಂತೇಳಿ. ಇದೆಲ್ಲ ಹಿಟ್ಟಿನ ಜೊತೆಗೆ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಅಕ್ಕಿ ನೆನೆಸಬೇಕು, ರುಬ್ಬಬೇಕು ಅಂತ ತುಂಬ ಟೈಮ್ ಬೇಕಾಗುತ್ತೆ ರೀ. ಬೆಳಗ್ಗೆ ಏನಾರು ಮಕ್ಳು ಬೇಕು ತಿಂಡಿಗೆ ಏನಾದ್ರು ಚೇಂಜ್ ಮಾಡ್ಕೊಡಮ್ಮ ಅಂದಾಗ ಈ ರೀತಿ ನಾವು ಮಾಡ್ಕೊಟ್ಬಿಡ್ಬೋದು ರೀ. ಈಗ ಇದಕ್ಕೆ 2 ಕಪ್ಪ ಅಕ್ಕಿ ಹಿಟ್ಟು ಹಾಕೊಂಡಿನ್ರಿ, 4 ಕಪ್ಪ ನೀರು ಹಾಕೋತೀನಿ ರೀ.
ಒಮ್ಮೆ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಇದು ಗಂಟಿಲ್ದಂಗೆ ಕಲಸ್ಕೋಬೇಕಾಗ್ತೈತ್ರಿ. ನೀವು ಬರೀ ಅಕ್ಕಿ ಹಿಟ್ಟಲ್ಲೇನು ಮಾಡ್ಕೋಬೋದ್ರಿ. ಇವು ಕ್ರಿಸ್ಪಿಯಾಗಿ ಬರ್ಬೇಕನ್ನೋದಾದ್ರೆ ರವೆ ಹಾಕೊಂಡ್ರೆ ಮಸ್ತಾಗಿ ಕ್ರಿಸ್ಪಿಯಾಗಿ ಬರ್ತೈತ್ರಿ ಇದು. ನೋಡ್ರಿ, ಗಂಟಿಲ್ದಂಗೆ ಆಗಿದೆ ಇದು. ಇದು ಫುಲ್ ತಳ್ಳಗೆ ಮಾಡ್ಕೋಬೇಕ್ರಿ. ನಾವು ನೀರು ದೋಸೆ ಮಾಡ್ಕೋತೀವಲ್ರಿ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು. ನಾರ್ಮಲ್ ಮಸಾಲೆ ದೋಸೆ ಮಾಡ್ತೀವಲ್ರಿ, ಅದಕ್ಕಿಂತ ಸ್ವಲ್ಪ ತೆಳ್ಳಗಿರ್ಬೇಕ್ರಿ. ಆ ಹದ ಬರಂಗೆ ನೋಡಿ ಕಲ್ಸ್ಕೋಬೇಕಾಗ್ತೈತ್ರಿ. ಪೂರಾ ತಳ್ಳಗೂ ಬೇಡ, ಪೂರಾ ಗಟ್ಟಿನೂ ಬೇಡ. ನಾರ್ಮಲಾಗಿ ನೀವು ನೀರು ದೋಸೆದಕ್ಕಿಂತ ಸ್ವಲ್ಪ ಗಟ್ಟಿ ಇರ್ಬೇಕ್ರಿ. ಈ ಕನ್ಸಿಸ್ಟೆನ್ಸಿ ಇರ್ಬೇಕು ನೋಡ್ರಿ. ಇದೊಂದು 10 ನಿಮಿಷ ನೆನಿಲ್ರಿ. ಇದೊಂದು 10 ನಿಮಿಷ ನೆನೆಷ್ಟೊತ್ತಿಗೆ ನಾವು ಇದಕ್ಕೆ ಒಂದು ಚಟ್ನಿ ಮಾಡ್ಕೊಳ್ಳೋಣ್ರಿ. ನಾ ಇಲ್ಲಿ ಹಿಟ್ಟು ನೆನೆ ಹಾಕ್ಬಿಟ್ಟಿನಿ ರೀ. ಹಿಟ್ಟು ನೆನಿಲ್ರಿ. ಅಷ್ಟೊತ್ತಿಗೆ ನಾವು ಇದಕ್ಕೊಂದು ಚಟ್ನಿ ಮಾಡ್ಕೊಂಬಂತ ಹೇಳಿದ್ನಲ್ರಿ. ಈಗ ಚಟ್ನಿ ಮಾಡ್ಕೊಳಕ್ಕೆ ಒಂದು ಪಾತ್ರೆ ಇಟ್ಕೋತೀನಿ ನೋಡ್ರಿ. ಈಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. 1-2 ಸ್ಪೂನ್ ಆಗಷ್ಟು ಎಣ್ಣೆ ಹಾಕೋತೀನಿ ರೀ. ಇದು ಎಣ್ಣೆ ಬಿಸಿ ಆಗಲ್ರಿ. ಈಗ ಎಣ್ಣೆ ಬಿಸಿ ಆಗೈತ್ರಿ. ನಾ ಒಂದು 1/4 ಕಪ್ನಷ್ಟು ಕಡಲೆಬೇಳೆ ತೊಗೊಂಡಿನಿ, ಅವು ಹಾಕೋತೀನಿ ರೀ. ಇವು ಎಣ್ಣೆಯಾಗ ಚಲೋ ಹೊತ್ನಾಗೆ ಫ್ರೈ ಆಗ್ಬೇಕ್ರಿ. ನೀವು ದೋಸೆದಾಗ ವೆರೈಟಿ ವೆರೈಟಿ ಚಟ್ನಿಗಳು ಮಾಡಿರ್ತೀರಿ. ಕಾಯಿ ಚಟ್ನಿ ಮಾಡ್ತೀರಿ, ಶೇಂಗಾ ಚಟ್ನಿ ಮಾಡಿರ್ತೀರಿ, ವೆರೈಟಿ ವೆರೈಟಿ ಚಟ್ನಿ ಮಾಡಿರ್ತೀರಿ. ಇದೊಂದು ನಮ್ಮನೆ ಡಿಫ್ರೆಂಟ್ ಆಗಿರೋ ಚಟ್ನಿ ನಾ ಕಡಲೆಬೇಳೆ ಚಟ್ನಿ ಮಾಡಾಕತ್ತೀನಿ. ನೀವು ನಿಮ್ಮ ಮನ್ಯಾಗ ಮಾಡ್ಕೊಂಡು ನೋಡ್ರಿ ಕಡಲೆಬೇಳೆ ಚಟ್ನಿ ಎಷ್ಟು ಮಸ್ತಾಗಿರ್ತೈತಿ ಅಂತ ಹೇಳಿ. ಈಗ ಕಡಲೆಬೇಳೆ ಹುರಿಯಾಕತ್ತಾವ್ರಿ. ಈಗ ಇದ್ರಾಗೆ ನಾನು ಶೇಂಗಾದ ಕಾಳು ತೊಗೊಂಡಿನಿ, ಶೇಂಗಾದ ಕಾಳು ಹಾಕೋತೀನಿ ರೀ. ಇವು ಶೇಂಗಾದ ಕಾಳನ್ನು ಚಲೋ ಹೊತ್ನಾಗೆ ಎಣ್ಣೆಲೆ ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ನೀವು ಕಡಲೆಬೇಳೆ ಶೇಂಗಾದ ಕಾಳು ಎಷ್ಟು ಚಲೋ ಫ್ರೈ ಮಾಡ್ತೀರಲ್ರಿ, ಅಷ್ಟು ಚಲೋ ಬರ್ತೈತ್ರಿ ಚಟ್ನಿ. ಈಗ ಶೇಂಗಾದ ಕಾಳು ಕಡಲೆಬೇಳೆ ಎಲ್ಲ ಹುರಿದಾವ್ರಿ. ಇದಕ್ಕೊಂದು 4 ಮೆಣಸಿನ್ಕಾಯಿ ಹಾಕೋತೀನಿ ರೀ. ಮೆಣಸಿನ್ಕಾಯಿನೂ ಇದ್ರಾಗೆ ಹುರ್ಕೋತೀನಿ ರೀ. ನೀವು ಮೆಣಸಿನ್ಕಾಯಿ ಇಲ್ಲ ಅಂದ್ರೆ ಅಚ್ಚ ಖಾರದ ಪುಡಿನೂ ಹಾಕೋಬೋದು ರೀ. ನಾನು ಮೆಣಸಿನ್ಕಾಯಿ ಇತ್ತು, ಹಾಗಾಗಿ ಮೆಣಸಿನ್ಕಾಯಿ ಹಾಕೊಂಡು ಹುರ್ಕೊಳಕತ್ತೀನಿ ರೀ. ಸ್ವಲ್ಪ ಕರ್ಬೇವು ಹಾಕೋತೀನಿ ರೀ. ಇದನ್ನು ಕರ್ಬೇವನು ಚಲೋ ಹೊತ್ತಿಗೆ ಹುರ್ಕೋಬೇಕ್ರಿ. ಈ ಕರ್ಬೇವನ ನೀರಂಶ ಎಲ್ಲ ಹೋಗೋರ್ಗೆ ಹುರ್ಕೋಬೇಕಾಗ್ತೈತ್ರಿ. ಈಗ ಇದು ಹುರಿದೈತ್ರಿ, ನಾ ತಣ್ಣಗಾಕ್ ಬಿಡ್ತೀನಿ ರೀ. ಈಗ ನಾ ಹುರ್ಕೊಂಡಿರೋದು ಕಡಲೆಬೇಳೆ, ಶೇಂಗಾದ ಕಾಳು, ಮೆಣಸಿನ್ಕಾಯಿ, ಕರ್ಬೇವ ಎಲ್ಲ ಹಾಕೋತೀನಿ ನೋಡ್ರಿ ಮಿಕ್ಸಿ ಜಾರಿಗೆ. ಇವು ತಣ್ಣಗಾಗ್ಯಾವ್ರಿ. ತಣ್ಣಗಾದ್ಮೇಲೆ ರುಬ್ಕೋಬೇಕಾಗ್ತೈತ್ರಿ. ಈಗ ಇದಕ್ಕೊಂದು ಸ್ವಲ್ಪ ನಾನು ಹುಣಸೆ ಹಣ್ಣು ಹಾಕೋತೀನಿ ನೋಡ್ರಿ. ನೀವು ಹುಣಸೆ ಹಣ್ಣು ಬೇಡ ಅಂದ್ರೆ ನಿಂಬೆಹಣ್ಣು ರಸನೂ ಹಾಕೋಬೋದು ರೀ. ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ ರೀ. ನಿಮ್ಗೆ ಬೆಳ್ಳುಳ್ಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ನಿಮಗೆ ಸ್ವೀಟ್ ಬೇಕನ್ನೋದು ಹುಣಸೆ ಹಣ್ಣು ಹಾಕಿರ್ತೀವಿ, ಸ್ವೀಟ್ ಬೇಕನ್ನೋದಾದ್ರೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕೋಬೋದು ರೀ. ನಾನು ಹಾಕ್ತಿಲ್ಲ ರೀ, ಹಂಗೆ ಮಾಡ್ತಾ ಇದ್ದೀನಿ ನೋಡ್ರಿ. ಈಗ ಮುಚ್ಚಳ ಮುಚ್ಚಿ ನುಣ್ಣಗೆ ರುಬ್ಕೊಳ್ಳೋಣ್ರಿ. ಈಗ ಇದು ಸಣ್ಣ ಆಗೈತ್ರಿ. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ್ರಿ. ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ್ರಿ. ಮುಂಚೆನೆ ನೀರು ಹಾಕೊಂಡು ರುಬ್ಕೊಂಡ್ರೆ ಅದು ಸಣ್ಣ ಆಗಲ್ಲ ರೀ. ಹಾಗಾಗಿ ನಾನೀಗ ಅರ್ಧ ರುಬ್ಬಿ ನೀರು ಹಾಕೊಳಕತ್ತೀನಿ ರೀ.
ಈ ರೀತಿ ರುಬ್ಕೋಬೇಕು ನೋಡ್ರಿ. ಈಗ ಚಟ್ನಿ ರೆಡಿ ಆಯ್ತು ರೀ ದೋಸೆ ಜೊತೆ ತಿನ್ನಕ್ಕೆ. ನಿಮ್ಗೆ ಇನ್ನೂ ತಳಗ್ ಬೇಕಂದ್ರೆ ತಳಗು ಮಾಡ್ಕೋಬೋದು, ಇನ್ನೂ ಗಟ್ಟಿ ಬೇಕಂದ್ರೆ ಗಟ್ಟಿನೂ ಮಾಡ್ಕೋಬೋದು ರೀ. ಇಲ್ಲ ನಾವು ಕಾಯಿ ಚಟ್ನಿ ಮಾಡ್ತೀವಿ ಅಂದ್ರೆ ಕಾಯಿ ಚಟ್ನಿನೂ ಮಾಡ್ಕೋಬೋದು ರೀ. ನಿಮ್ಗೆ ಯಾವ ಚಟ್ನಿ ಇಷ್ಟ ಆಗತ್ತೆ ನೋಡಿ ನೀವು ಆ ರೀತಿ ಮಾಡ್ಕೋಬೋದು ರೀ. ಈಗ ನಾನು ಚಟ್ನಿ ರುಬ್ಕೊಂಬಂದೆ ರೀ. ಇಲ್ಲಿ ಹಿಟ್ಟು ನೆನೆಯಾಕೆ ಬಿಟ್ಟಿದ್ದೆ ರೀ. ಇದು 10 ನಿಮಿಷ ನೆನೆಯಾಕೆ ಬಿಟ್ಟಿದ್ದೆ. ಇದು ನೆಂದೈತ್ರಿ ಹಿಟ್ಟು ನೋಡ್ರಿ, ಮೇಲೆಲ್ಲ ನೀರು ಬಂದೈತೆ ನೋಡ್ರಿ. ಹಿಂಗೆ ನೀರು ಈ ರೀತಿ ನೀರು ಬಂದೈತಿ, ಹಿಟ್ಟೆಲ್ಲ ಕೆಳಗೆ ಕೂತೈತಿ. ನೀವು ದೋಸೆ ಹಾಕ್ಬೇಕಾದ್ರೆ ಚಲೋ ಹೊತ್ನೆ ಮಿಕ್ಸ್ ಮಾಡಿ ಹಾಕೋಬೇಕಾಗ್ತೈತ್ರಿ. ಇಲ್ಲಾಂದ್ರೆ ಮೇಲೆ ಬರೀ ನೀರು ನೀರು ಬರ್ತೈತಿ, ಕೆಳಗೆ ಹಿಟ್ಟು ಹಂಗೆ ಗಟ್ಟಿಗೆ ಕೂತಿರ್ತೈತ್ರಿ. ಅವಾಗ ದೋಸೆ ಚಲೋ ಬರಲ್ರಿ ನೋಡ್ರಿ, ಗಟ್ಟಿಗೆ ಕೂತಿರ್ತೈತಿ ಕೆಳಗೆ ನೋಡ್ರಿ. ಈ ರೀತಿ ಗಟ್ಟಿದ್ರೆ ದೋಸೆ ಚಲೋ ಬರಂಗಿಲ್ರಿ. ಆದಷ್ಟು ತಳ್ಳಗನೆ ಇರ್ಬೇಕ್ರಿ. ಈಗ ನಾವು ನೆನ್ಯಾಕ್ ಬಿಟ್ಟಿದ್ವಲ್ರಿ, ರವೆ ಇರ್ತೈತಿ, ಇದು ರವೆ ಚಲೋ ಹೊತ್ನೆ ನೆನೆದ್ರೆ ಮಸ್ತಾಗಿ ಬರ್ತೈತ್ರಿ. ನಾವು ರವೆ ಹಾಕೋ ಉದ್ದೇಶ ಏನಂದ್ರೆ ಕ್ರಿಸ್ಪಿಯಾಗಿ ಬರಲಿ ಅಂತ ಹೇಳ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ಹಂಚಿಗೆ. ಇದು ಟಿಶ್ಯೂ ತೊಗೊಂಡು ಹರಡ್ಕೋತೀನಿ ಎಲ್ಲ ಎಣ್ಣೆ ಎಲ್ಲ. ನೀವು ಟಿಶ್ಯೂಲು ಆದ್ರೂ ಮಾಡ್ಕೋಬೋದು, ಇಲ್ಲ ಉಳ್ಳಾಗಡ್ಡಿಲೇ ಆದ್ರೂ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಉಳ್ಳಾಗಡ್ಡಿಲೇ ಆದ್ರೂ ಮಾಡ್ಕೋಬೋದು ರೀ. ನಾನು ಟಿಶ್ಯೂ ಪೇಪರ್ಲೇ ಮಾಡ್ಕೊಳಕತ್ತೀನಿ ರೀ. ಹಿಂಗೆ ಫುಲ್ ಎಲ್ಲ ಹರಡ್ಬೇಕ್ರಿ, ಹಂಚಿನ ತುಂಬ ಎಣ್ಣೆ ಹರಡ್ಕೋಬೇಕ್ರಿ. ನೀವು ಫುಲ್ ಹೈ ಫ್ಲೇಮಲ್ಲಿ ಇಡಬೇಡ್ರಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹಂಚು ಬಿಸಿ ಮಾಡ್ಕೋಬೇಕಾಗ್ತದ್ರಿ. ಈಗ ಹಂಚು ಬಿಸಿ ಆಗೈತ್ರಿ, ಇದಕ್ಕೊಂದು ಸ್ವಲ್ಪ ನೀರು ಹೊಡ್ಕೋತೀನಿ ನೋಡಿ. ಈಗ ನೋಡ್ರಿ, ನಾನು ಫುಲ್ ಹಂಚಿನ ತುಂಬ ಹಾಕೋತೀನಿ ನೋಡ್ರಿ. ನಾನು ಮೊದಲು ಸುತ್ತಲೂ ಎಲ್ಲ ಎಣ್ಣೆಗೊಳಗೆ ಹಾಕೋದ್ ಬರ್ತೀನಿ. ಇದು ನಂದು ಹಂಚು ದೊಡ್ಡದೈತ್ರಿ, ಹಾಗಾಗಿ ದೊಡ್ಡ ದೋಸೆ ಆಗುತ್ತೆ ರೀ. ಈಗ ಇದಕ್ಕೊಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕೋತೀನಿ ನೋಡ್ರಿ. ಇದೊಂದು 2 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗ್ತೈತ್ರಿ. 2 ನಿಮಿಷ ಬೇಯಿಸಿನ್ರಿ ನಾ. ಈಗ ಈ ಸುತ್ತಲೂ ಹೆಂಗೆ ಎದ್ದು ಬಂದೈತೆ ನೋಡ್ರಿ. ಈ ರೀತಿ ಏಳುವರೆಗೆ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೋಬೇಕಾಗ್ತೈತ್ರಿ. ನಿಮ್ಗೆ ಒಂದೇ ಸೈಡ ಬೇಕಂದ್ರೆ ಒಂದೇ ಸೈಡ್ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕ್ರಿ, ಇಲ್ಲ ಎರಡು ಸೈಡು ಬೇಯಿಸ್ಕೋತೀನಿ ಅನ್ನೋದಾದ್ರೆ ತಿರುಗಿಸಿ ಹಾಕೊಡ್ರಿ. ಈಗ ನಾನು ತಿರುಗಿಸಿ ಹಾಕೋತೀನಿ ನೋಡ್ರಿ. ವಾವ್, ಎಷ್ಟು ಮಸ್ತಾಗಿ ಬಂದೈತೆ ನೋಡ್ರಿ. ರೌಂಡಾಗಿ ಸೇಪುನು ಬಂತು ಮತ್ತು ದೊಡ್ಡದಾಗಿನೂ ಬಂತ್ರಿ ದೋಸೆ. ನೀವು ಇನ್ನೂ ಸ್ವಲ್ಪ ತಳ್ಳಗೆ ಹಾಕೊಂಡ್ರೆ ಇನ್ನೂ ಮಸ್ತಾಗಿರ್ತೈತ್ರಿ. ನಾನು ತಿರುವಿ ಹಾಕಿ ಈ ಸೈಡ್ನ 1 ನಿಮಿಷ ಬೇಯಿಸ್ಕೊಂಡಿರಿ ಲೋ ಫ್ಲೇಮಲ್ಲೇ. ಈಗ ನಾನು ಮತ್ತೆ ತಿರುಗಿಸಿ ಹಾಕೋತೀನಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಬೆಂದೈತೆ ನೋಡ್ರಿ. ಈಗ ಇದು ನಿಮ್ಗೆ ಇನ್ನೂ ಕಟ್ಟಿ ಬೇಕಂದ್ರೆ ಇನ್ನೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇನ್ನೂ ಬೇಯಿಸ್ಕೋಬೇಕಾಗ್ತೈತ್ರಿ. ಈಗ ನೋಡ್ರಿ ನಾನು ಬೇಯಿಸ್ಕೊಂಡಿನಿ, ಇದು ಹಿಂಗೆ ಇರ್ತೈತಿ, ಕಟ್ಟಿಯಾಗೇನೆ ಇರ್ತೈತಿ, ತಣ್ಣಗಾದ್ಮೇಲೆನ ಮೆತ್ತಗಾಗಲ್ಲ ರೀ. ಈಗ ನಾನು ಮುಂಚೆ ಒಂದು ತಕ್ಕೊಂಡಿದ್ನಲ್ರಿ, ಅದರಲ್ಲೇ ಇದನ್ನು ತಕ್ಕೋತೀನಿ ನೋಡ್ರಿ. ಬಿಸಿ ಬಿಸಿ ತಿಂದ್ರೆ ಒಳ್ಳೇದ್ರಿ, ಮಸ್ತಾಗಿರ್ತೈತ್ರಿ ದೋಸೆ. ಈಗ ತಕ್ಕೋತೀನಿ ನೋಡ್ರಿ, ಅದೇ ಪ್ಲೇಟ್ನಾಗೆ ತೆಗೆದು ಹಾಕೋತೀನಿ ನೋಡ್ರಿ.
ನೀವು ನಿಮ್ಮ ಮನ್ಯಾಗ ಮಾಡ್ಕೊಂಡು ನೋಡ್ರಿ, ನಿಮ್ಮ ಅಭಿಪ್ರಾಯ ತಿಳಿಸ್ರಿ ಎಷ್ಟು ಮಸ್ತಾಗಿ ಬಂದಿರ್ತಾವು ಅಂಥೇಳಿ. ಈಗ ನಾ ಒಂದು 4 ಮಾಡ್ಕೊಂಡೇನ್ರಿ. ಈಗ ಚಟ್ನಿ ಮಾಡ್ಕೊಂಡಿದ್ನಲ್ರಿ, ಚಟ್ನಿನೂ ಸರ್ವ್ ಮಾಡ್ತೀನಿ ನೋಡ್ರಿ. ನೀವು ಇದೇ ಚಟ್ನಿ ಮಾಡ್ಕೋಬೇಕಂತೇನಿಲ್ಲ ರೀ, ನೀವು ಕಾಯಿ ಚಟ್ನಿ ಆದರೂ ಮಾಡ್ಕೋಬೋದು, ಶೇಂಗಾ ಚಟ್ನಿ ಆದರೂ ಮಾಡ್ಕೋಬೋದು, ಇಲ್ಲ ಹಾಗೆ ಆದರೂ ತಿನ್ಬೋದು ರೀ, ಇಲ್ಲ ತುಪ್ಪ ಚಟ್ನಿ ಹಾಕೊಂಡಾದ್ರೂ ತಿನ್ಬೋದು ರೀ. ಈಗ ನಾನು ಕಡಲೆಬೇಳೆ ಚಟ್ನಿ ಮಾಡೀನಿ ರೀ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ರೀ. ನೋಡಿದ್ರಲ್ರಿ ವೀಕ್ಷಕರೇ, ದಿಢೀರಾಗೆ ದೋಸೆ ಮಾಡೋದನ್ನು. ಈ ದಿಢೀರ್ ದೋಸೆ ಮಾಡೋ ಪದ್ಧತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.